ಸಾಮಾನ್ಯ ಭಾಷೆಯಲ್ಲಿ ಜನರು ಅತ್ಯಾಚಾರ, ರೇಪ್ ಎನ್ನುವುದನ್ನು ಯಾವ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಾರೆ ಎನ್ನುವುದು ಒಂದು ಕಡೆಯಾದರೆ, ಸಮ್ಮತಿ ಇರುವಂತಹ ಒಂದು ಸೆಕ್ಸ್ ಪ್ರಾಪ್ತ ಯುವಕ ಯುವತಿಯ ನಡುವೆ ನಡೆದ ನಂತರ ಅದು ಸಂಬಂಧ ಹಳಸಿತು ಎನ್ನುವ ಕಾರಣಕ್ಕೆ ಆತನ ವಿರುದ್ಧ ಪ್ರಕರಣ ವಿಚಾರಣೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತೇಳಿ ಮಾನ್ಯ ನ್ಯಾಯಾಲಯ ಹೇಳಿದ ಬಳಿಕ ಈ ವಿಚಾರದಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಆಗಬೇಕು ಎನ್ನೋ ಕಾರಣಕ್ಕೆ ಇವತ್ತು ನಮ್ಮೊಂದಿಗಿದ್ದಾರೆ ವಕೀಲರಾಗಿರುವಂಥ ವಿಕ್ರಮ್ ಅವರು. ನಮಸ್ಕಾರ ವಿಕ್ರಮ್ ಅವರು.
ನಮಸ್ತೆ.
ಈಗ ಸಮ್ಮತಿ ಇರುವಂತಹ ಒಂದು ರೇಪ್, ಸಮ್ಮತಿ ಇರುವಂತಹ ಒಂದು ಸೆಕ್ಸ್ ಅಂದರೆ ಒಬ್ಬ ಯುವಕ ಯುವತಿಗೆ ಪ್ರಾಪ್ತ ವಯಸ್ಸು ಆದ ನಂತರ ಅವರು ಸಮ್ಮತಿಯಿಂದಲೇ ಸೆಕ್ಸ್ ಮಾಡಿದ ನಂತರ ಅದನ್ನು ಅತ್ಯಾಚಾರ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಒಂದು ವೇಳೆ ಆ ಯುವತಿ ಆತನ ಮೇಲೆ ಪ್ರಕರಣ ದಾಖಲಿಸಿದರೆ ಅಂತ. ಈಗ ಸಾಮಾನ್ಯ ಜನ ಹೇಳುವ ಪ್ರಕಾರ, ನಿಮ್ಮ ಪ್ರಕಾರ ಕಾನೂನು ರೇಪಿಗೆ ಏನು ವಿಶ್ಲೇಷಣೆ ಹೇಳುತ್ತೆ?
ನೀವು ಎರಡು ಮೂರು ಸಲ ಒಂದು ಪದವನ್ನ ಬಳಕೆ ಮಾಡಿದ್ರಿ, ಸಮ್ಮತಿ ಅಂತ. ನಾವು ಸಾಮಾನ್ಯ ಆಡು ಭಾಷೆಯಲ್ಲಿ ಜನ ಎಲ್ಲರೂ ಅನ್ಕೊಳ್ಳೋದೇನು ಅಂತ ಹೇಳಿದ್ರೆ, ಒಂದು ಹುಡುಗ ನ ಜೊತೆ ಒಂದು ಹುಡುಗಿ ಸೆಕ್ಸ್ ಮಾಡ್ಲಿಕ್ಕೆ ಸಮ್ಮತಿ ಸಮ್ಮತಿ ಕೊಟ್ರೆ ಅದು ರೇಪ್ ಆಗುದಿಲ್ಲ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಇದನ್ನು ಇನ್ನೂ ನೀವು ಇನ್ನೊಂದು ಪದ ಬಳಕೆ ಮಾಡಿದ್ರಿ, ಪ್ರಾಪ್ತ ವಯಸ್ಕ ಅಂತ ಹೇಳುವಂತ ಪದ ಬಳಕೆಯನ್ನು ಮಾಡಿದ್ರಿ.
ಹೌದು.
ಕಾನೂನು ಸಮ್ಮತಿ, ಈಗ ಹದಿನಾರು ವರ್ಷದ ಒಂದು ಹುಡುಗಿ,
ಹ್ಮ್
ಅವಳಿಗೆ ವೋಟಿಂಗ್ ರೈಟ್ ಇಲ್ಲ, ಅವಳು ಸಮ್ಮತಿಯನ್ನು ಕೊಡ್ಬೋದಾ ಸೆಕ್ಸಿಗೆ ಅಂತ ನಾವು ನೋಡಿದ್ರೆ ಕಾನೂನು ಹೇಳ್ತದೆ ಇಲ್ಲ.
ಹ್ಮ್ ಹ್ಮ್ ಹಾಂ
ಯಾರು ಪ್ರಾಪ್ತ ವಯಸ್ಕ, ಯಾರು ಸೆಕ್ಸಿಗೆ ಸಮ್ಮತಿ ಕೊಡ್ಬೋದು, ಅವಳಿಗೆ ಎಷ್ಟೇ ಮನ್ಸಿರ್ಬೋದು, ಒಬ್ಬ ಹುಡುಗನ ಪ್ರೀತಿ ಮಾಡ್ತಿರ್ಬೋದು, ಇದೆಲ್ಲ ಇರ್ಬೋದು, ಆದ್ರೂ ಕೂಡ ಯಾರು ಸೆಕ್ಸಿಗೆ ಸಮ್ಮತಿ ಕೊಡ್ಬೋದು ಅಂತ ಹೇಳಿದ್ರೆ ಹದಿನೆಂಟು ವರ್ಷಕ್ಕೆ ಮೇಲ್ಪಟ್ಟವರಿಗೆ ಸೆಕ್ಸಿಗೆ ಸಮ್ಮತಿ ಕೊಡುವಂತಹ ಆ, ಹಕ್ಕನ್ನ ಕಾನೂನು ಕೊಡ್ತದೆ.
ಹ್ಮ್ ಹಾಂ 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 ಹ್ಮ್ ಓಕೆ
ಈಗ ಒಂದು ಉದಾಹರಣೆಯನ್ನು ತಗೊಳ್ಳೋದು ಅಂತಾದ್ರೆ, ಒಬ್ಬ ಹುಡುಗ ಹತ್ತೊಂಬತ್ತು ವರ್ಷದ ಹುಡುಗ ಇರ್ತಾನೆ, ಅವನಿಗೆ ಒಂದು ಹದಿನೇಳು ವರ್ಷದ ಹುಡುಗಿಯ ಜೊತೆ ಲವ್ ಆಗ್ತದೆ ಅಂತ ಅನ್ಕೊಳ್ಳೋದು.
ಹ್ಮ್ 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 ಹ್ಮ್
ಅವರು ಇಬ್ರು ತುಂಬಾ ಇಷ್ಟಪಡ್ತಾರೆ, ಮುಂದೆ ಮದುವೆ ಆಗ್ಬೇಕು ಅಂತ ಇಚ್ಛೆ ಪಡ್ತಾರೆ, ಅವರ ಮಧ್ಯೆ ದೈಹಿಕ ಸಂಪರ್ಕ ಆಗ್ತದೆ.
ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ಹುಡುಗನಿಗೆ ಹತ್ತೊಂಬತ್ತು ವರ್ಷ, ಹುಡುಗಿಗೆ ಹದಿನೇಳು ವರ್ಷ, ಅವಳಿಗೆ ಸಂಪೂರ್ಣ ಅವನ ಮೇಲೆ ನಂಬಿಕೆ ಇದೆ, ಅವಳು ಸಮ್ಮತಿ ಕೊಟ್ಟಿದ್ದಾಳೆ.
ಹ್ಮ್ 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 ಹ್ಮ್
ಅರೆ ಕಾನೂನು ಇದನ್ನ ಈ ಸಮ್ಮತಿಯನ್ನ ಒಪ್ಪುವುದಿಲ್ಲ. ಕಾನೂನು ಇದನ್ನ ರೇಪ್ ಅಂತ ಕನ್ಸಿಡರ್ ಮಾಡ್ತದೆ. ಪೋಕ್ಸೋ ಆಕ್ಟ್ ಅಲ್ಲಿ ಇರ್ಬೋದು, ಮೊದಲಿನ I P C ಅಲ್ಲಿ ಇರ್ಬೋದು, ಹದಿನೆಂಟು ವರ್ಷಕ್ಕಿಂತ ಕೆಳಗಿನ ವಯಸ್ಸಿನ ಹುಡುಗಿಯ ಜೊತೆ ಲೈಂಗಿಕ ಸಂಪರ್ಕ ನಡೆಸಿದ್ರೆ ಅದನ್ನ ಕಾನೂನು ರೇಪ್ ಅಂತ ಟರ್ಮ್ ಮಾಡ್ತದೆ.
ಓಕೆ ಹ್ಮ್ ಹ್ಮ್ ಹಾಂ
ಈ ಹದಿನೆಂಟು ವರ್ಷದ ಮೇಲ್ಪಟ್ಟ ವರ್ಗವನ್ನು ನೋಡುವುದಂತಾದ್ರೆ ಅಲ್ಲಿ ಒಂದು ನಾವು ಸಾಮಾನ್ಯ ನಮ್ಮ ಪಿಕ್ಚರ್ಗೆ ಅತ್ಯಾಚಾರ ಅಂತ ಬಂದ ಕೂಡಲೇ ಬರೋದು ದೈಹಿಕವಾಗಿ ಬಲಾತ್ಕಾರ ಮಾಡುವಂಥದ್ದು ಅಂತ, ಅದು ಹೇಗಿದ್ದು ರೇಪ್ ಅಂತ ಟರ್ಮ್ ಆಗಿದೆ.
ಹ್ಮ್ ಹ್ಮ್ ಹೌದು.
ಇನ್ನೊಂದು, ಸಮ್ಮತಿಯನ್ನು ಹೇಗೆ ತಗೊಂಡಿದ್ದಾನೆ ಅದು ಮ್ಯಾಟ್ರ್ ಆಗ್ತದೆ.
ಹಾಂ ಓಕೆ
ಈಗ ಒಬ್ಳು ಹುಡುಗಿಗೆ ಇಂಟಾಕ್ಸಿಕೇಶನ್ ಮಾಡಿ ಮದ್ಯವನ್ನ ಕೊಟ್ಟು ಅಥವಾ ಇನ್ಯಾವುದೋ ಟ್ಯಾಬ್ಲೆಟ್ ಅನ್ನು ಕೊಟ್ಟು ಅವಳಿಗೆ ಸಮ್ಮತಿ ಕೊಡ್ಲಿಕ್ಕೆ ಆಗದಂತಹ ಸ್ಥಿತಿಯಲ್ಲಿ ಅವನು ಲೈಂಗಿಕ ಸಂಪರ್ಕ ಮಾಡಿದ್ರೆ ಅದನ್ನ ಕಾನೂನು ಸಮ್ಮತಿ ಸರಿಯಾದ ರೀತಿಯಲ್ಲಿ ಸಮ್ಮತಿಯನ್ನು ತಗೊಂಡಿದೆ ಅಂತ ಕಾನೂನು ಕನ್ಸಿಡರ್ ಮಾಡೋದಿಲ್ಲ, ಅದು ಕೂಡ ರೇಪ್ ಆಗುತ್ತೆ.
ಹ್ಮ್ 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 ಅದು ಕೂಡ ರೇಪ್ ಆಗುತ್ತೆ. ಓಕೆ
ಎರಡನೇದು, ಒಬ್ಬ ಹುಡುಗನಿಗೆ ಒಬ್ಬ ಹುಡುಗಿಗೆ ಪ್ರಾಮಿಸ್ ಮಾಡ್ತಾನೆ, ನಾನು ನನ್ನ ಮದುವೆ ಆಗ್ತೇನೆ ಅಂತ.
ಹ್ಮ್ ಹ್ಮ್
ಅವನಿಗೆ ಮದುವೆ ಆಗುವ ಯಾವುದೇ ಇಚ್ಛೆ ಇರುವುದಿಲ್ಲ.
ಹ್ಮ್
ಅವನ ಉದ್ದೇಶ ಏನಿರ್ತದೆ ಅಂತ ಹೇಳಿ, ನನಗೆ ಇವಳ ಜೊತೆ ಸೆಕ್ಸ್ ಮಾಡಬೇಕು, ಅವಳ ಸಮ್ಮತಿಯನ್ನ ಗೆಲ್ಲುವುದಕ್ಕೋಸ್ಕರ ಒಂದು ಫಾಲ್ಸ್ ಪ್ರಾಮಿಸ್ ಟು ಮ್ಯಾರೇಜ್ ಮಾಡ್ತಾನೆ ಅವನು.
ಹ್ಮ್ ಹ್ಮ್
ಅದಾದ ನಂತರ ಲೈಂಗಿಕ ಸಂಪರ್ಕ ಆಗ್ತದೆ.
ಹ್ಮ್
ಆ ಹುಡುಗಿ ಕೇಳಿದಾಗ ಅವನು ಒಪ್ಪುದೇ ಇಲ್ಲ ಮದುವೆಗೆ.
ಹ್ಮ್
ಆಗ ಹುಡುಗಿ ಹೋಗಿ ಕಂಪ್ಲೇಂಟ್ ಅನ್ನು ಕೊಡುವುದು ಏನು ಅಂತ ಹೇಳಿದ್ರೆ, ನನ್ನ ಸಮ್ಮತಿಯನ್ನ ಗಳಿಸುವುದಕ್ಕೋಸ್ಕರ ಒಂದು ಫಾಲ್ಸ್ ಪ್ರಾಮಿಸ್ ಟು ಮ್ಯಾರೇಜ್ ಮಾಡಿದಾನೆ, ಅವನಿಗೆ ನನ್ನ ಮದುವೆ ಆಗುವ ಯಾವುದೇ ಉದ್ದೇಶ ಇಲ್ಲ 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 ಆಗಿತ್ತು, ಹಾಗಾಗಿ ಇದೊಂದು ರೇಪ್ ಅಂತ ಒಂದು ಹುಡುಗಿ ಕಂಪ್ಲೇಂಟ್ ಅಂತ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ರೇಪ್ ಅಂತ ಬಂದ ಕೂಡಲೇ ಈ ಎರಡು ವಿಷಯಗಳು, ಒಂದು ದೈಹಿಕ ಬಲಾತ್ಕಾರ, ಇನ್ನೊಂದು ಸಮ್ಮತಿ ಕೊಡುವ ವಯಸ್ಸಾಗಿದೆಯಾ ಮತ್ತು ಸರಿಯಾದ ರೀತಿಯಲ್ಲಿ ಸಮ್ಮತಿ ತಗೊಂಡಿದ, ಈ ಎರಡು ವಿಷಯ ಮ್ಯಾಟರ್ ಆಗ್ತದೆ.
ಹ್ಮ್ ಹ್ಮ್ ಹಾಗಿದ್ರೆ ಈಗ ನೀವು ಹೇಳಿದ್ರಿ ಅವನಿಗೆ ಅವಳಿಗೆ ಆಮಿಷ ಕೊಡ್ತಾರೆ ಅಂದರೆ ಮದುವೆ ಆಗ್ತೇನೆ ಅಂತ, ಅದನ್ನು ಪ್ರೂವ್ ಮಾಡಲಿಕ್ಕೆ ಸಾಧ್ಯನಾ? ಫಾರ್ ಎಕ್ಸಾಂಪಲ್, ಈಗ ಇಬ್ಬರು ಚಾಟ್ ಮಾಡಿರ್ತಾರೆ ಪರಸ್ಪರ, ಬೇರೆ ಬೇರೆ ರೀತಿಯಲ್ಲಿ ಅದು ಸಿಗತ್ತೆ ದಾಖಲೆ. ಅಂದರೆ ಒಂದು ಸಂಪೂರ್ಣ ಫ್ರೆಂಡ್ಶಿಪ್ಪಲ್ಲೇ ಇರ್ತಾರೆ, ಅಲ್ಲಿ ಮದುವೆಯ ವಿಚಾರಣೆ ಬಂದಿರುವುದಿಲ್ಲ, ಆದರೆ ಒಪ್ಪಿರ್ತಾರೆ, ಸೆಕ್ಸ್ ಆಗತ್ತೆ, ನಂತರ ಸಂಬಂಧ ಹಳಸಿ ಹೋಗುತ್ತೆ. ಆಗ ಅವಳು ಹೇಳ್ಬೋದಾ ನನಗೆ ಅವನು ಮದುವೆ ಆಗ್ತಂತ ಪ್ರಾಮಿಸ್ ಮಾಡಿದ ಕಾರಣ ನಾನು ಸಮ್ಮತಿ ಕೊಟ್ಟಿದ್ದೇನೆ ಅಂತ?
ಖಂಡಿತ ಇಂಥದ್ದು ಹಲವಾರು ಪ್ರಕರಣಗಳು ಇದೇ ಲೈನಲ್ಲಿ ನಡೀತದೆ. ಪ್ರಾಮಿಸ್ ಟು ಮ್ಯಾರೇಜ್ ಅಂತ ಹೇಳಿದಾಗ ಈಗಿನ ಕಾಲಘಟ್ಟದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ. ನೀವು ಹೇಳಿದ್ದು ಫ್ರೆಂಡ್ಶಿಪ್, ಅದಕ್ಕೆ ಒಂದು ಸ್ಟೆಪ್ ಮುಂದಕ್ಕೆ ಹೋಗೋಣ ನಾವು.
ಹೌದು. ಹ್ಮ್ ಹ್ಮ್
ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ, ಎರಡು ವರ್ಷ ಮೂರು ವರ್ಷ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ. ರಿಲೇಶನ್ಶಿಪ್ ಅಲ್ಲಿ ಇದ್ದು ಬ್ರೇಕಪ್ ಆಗ್ತದೆ.
ಹ್ಮ್
ಬ್ರೇಕಪ್ ಹುಡುಗನ ಸೈಡಿಂದ ಆಗಿದ್ರೆ ಹುಡುಗಿಗೆ ದ್ವೇಷ ಬರ್ಬೋದು, ನನಗೆ ಇವನಿಗೆ ಬುದ್ಧಿ ಕಲಿಸ್ಬೇಕು ಅಂತಾಗಿ ಅವಳು ಹೋಗಿ ಕಂಪ್ಲೇಂಟ್ ಕೊಡ್ಬೋದು.
ಹ್ಮ್
ಆಗ ಆ ಹುಡುಗನಿಗೆ ಪ್ರಾರಂಭದ ದಿನಗಳ ದಿನಗಳಲ್ಲಿ ಆ ಹುಡುಗಿನ ಮದುವೆ ಆಗ್ಬೇಕು ಅಂತ ಹೇಳುವಂತ ಎಲ್ಲಾ ಇಚ್ಛೆ ಇರ್ಬೋದು.
ಹ್ಮ್
ಆದ್ರೆ ಎರಡು ವರ್ಷ ಮೂರು ವರ್ಷ ಆದ ಮೇಲೆ ಅವನಿಗೆ ನಂಗೆ ಇವಳ ಜೊತೆ ಬದುಕಲಿಕ್ಕೆ ಕಷ್ಟ ಆಗಿದ್ ಆಗ್ಬೋದು, ನಮ್ಮ ಸಂಬಂಧ ಇದೇ ತರ ಮುಂದುವರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋ ಪರಿಸ್ಥಿತಿ ಬರ್ಬೋದು, ಹೊಂದಾಣಿಕೆ ಆಗ್ತಿಲ್ಲ, ಹಲವಾರು ಕಾರಣಗಳಿಗೆ ಸಂಬಂಧಗಳು ಬಿದ್ದು ಹೋಗ್ಬೋದು.
ಹ್ಮ್ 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 ಹ್ಮ್
ಆಗ ಹುಡುಗಿ ಬಂದು ಇವನು ಆ ದಿವಸ ನನ್ನನ್ನ ಸುಳ್ಳು ಹೇಳಿದಾನೆ, ಸುಳ್ಳು ಹೇಳಿ ನನ್ನಿಂದ ಸಮ್ಮತಿ ತಗೊಂಡಿದ್ದಾನೆ ಅಂತ ಹೇಳಿದ್ರೆ ಅದು ಒಂದು ರೀತಿ ಕಾನೂನಿನ ರೀತಿಯಲ್ಲಿ ಸರಿಯಲ್ಲ.
ಹ್ಮ್ ಹ್ಮ್ ಹ್ಮ್
ಅವಳು ಅದು ಇಂಥ ಎಷ್ಟೋ ಪ್ರಕರಣಗಳಲ್ಲಿ ಹೈಕೋರ್ಟ್ ಹೇಳಿದೆ, ತುಂಬಾ ಲಾಂಗ್ ರಿಲೇಶನ್ಶಿಪ್ ಇದ್ದು ಒಂದು ದಿವಸ ಬ್ರೇಕಪ್ ಆಯಿತು ಅಂತ ಹೇಳೋ ಕಾರಣಕ್ಕೆ ಈ ಹಿಂದೆ ಕೊಟ್ಟಂತಹ ಏನು ಸೆಕ್ಷುವಲ್ ರಿಲೇಶನ್ಶಿಪ್ ನಡೆದಿದೆ ಅದೆಲ್ಲ ತಪ್ಪು ಅಥವಾ ರೇಪ್ ಅಂತ ಹೇಳಲಿಕ್ಕೆ ಆಗುದಿಲ್ಲ ಅಂತ ಹೈಕೋರ್ಟ್ಗಳು ತುಂಬಾ ಸಲ ಹೇಳಿದೆ.
ಹ್ಮ್ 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 ಅದು ಅವಳಿಗೆ ಅನ್ಯಾಯ ಅಂತ ಆಗತ್ತಾ ಆಗ?
ನಾನು ಒಂದು ಪ್ರಕರಣ ಒಂದು ಸ್ಟಡಿ ಮಾಡುವಾಗ ಹುಡುಗಿ ಲಕ್ನೋದಲ್ಲಿರ್ತಾಳೆ, ಹುಡುಗ ಡೆಲ್ಲಿಯಲ್ಲಿ.
ಅದು ಅದು
ಡೆಲ್ಲಿ ಒಂದು ಹೋಟ್ಲ ಒಂದು ರೂಮ್ನಲ್ಲಿ ಸೆಕ್ಸ್ ಮಾಡ್ತಾರೆ. ನಂತರ ಆಕೆ ಕೆಲವು ದಿನಗಳ ನಂತರ ನನಗೆ ಅತ್ಯಾಚಾರ ಮಾಡಿದ್ದಾನೆ ಅಂತೇಳಿ ಅವಳು ಕೇಸ್ ದಾಖಲಿಸ್ತಾಳೆ. ಆಗ ವಿಚಾರಣೆ ಮಾಡುವಾಗ ನ್ಯಾಯಮೂರ್ತಿಗಳು ಹೇಳ್ತಾರೆ ಅಂತ ಹೇಳಿದ್ರೆ, ನೀನು ಲಕ್ನೋದಿಂದ ಡೆಲ್ಲಿಗೆ ಹೋದದ್ದು ನೀನೇ, ಇಲ್ಲಿ ಯಾವುದೇ ರೀತಿಯಲ್ಲಿ ಎಳ್ಕೊಂಡು ಹೋಗಿ ಅಥವಾ ಫೋರ್ಸ್ಫುಲ್ ಇರಲಿಲ್ಲ, ನೀನೇ ಅಲ್ಲಿ ಹೋಗಿ ನಂತರ ನೀನೀಗ ಕೇಸ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ. ಅಂದರೆ ಇವಳು ಅಲ್ಲಿ ಹೋದ ನಂತರದ ಸಮ್ಮತಿ ಅಂತ ನಾನು ಅಂದ್ಕೊಳ್ಬೇಕಾ ಹಾಗಾದ್ರೆ?
ಅಲ್ಲ, ಆ ಕೇಸಲ್ಲಿ ಕೂಡ ಅವಳಾಗಿ ಹೋದ ಕಾರಣ ಕಾನೂನು ನಾವು ಇನ್ಸ್ಟೆನ್ಸಸ್ ಅನ್ನ ಒಬ್ಬನ ಮನಸ್ಸಿನ ಒಳಗಡೆ ಹೋಗಿ ಇವರು ಯಾಕೆ ಹೀಗೆ ಮಾಡಿದ್ರು ಅಂತ ಗೊತ್ತಾಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಅದೇ ಕೋರ್ಟ್ ಏನು ಹೇಳಿತು ಅಂತ ಹೇಳಿದ್ರೆ, ಅವಳು ಅಷ್ಟು ಟ್ರಾವೆಲ್ ಮಾಡಿ ಡೆಲ್ಲಿಗೆ ಬಂದ ಕಾರಣ ಅವಳ ಇನಿಷಿಯೇಟಿವ್ ಇತ್ತು, ಅದನ್ನು ಕೋರ್ಟ್ ಕನ್ಸಿಡರ್ ಮಾಡಿತು.
ಹ್ಮ್
ಇನ್ನು ನೀವು ಅವಳಿಗೆ ಅನ್ಯಾಯ ಅಂತ ಕನ್ಕೊಳ್ಬೋದಾ ಅಂತ ಕೇಳಿದ್ರೆ ಮೋರಲ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಯಾಕೆ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ಸ್ ಇರ್ಬೋದು. ಆದ್ರೆ ಕಾನೂನಿನ ಪ್ರಕಾರ ಇವನು ಅವಳಿಗೆ ಮೋಸ ಮಾಡಬೇಕು ಅಂತ ಹೇಳಿ ಸುಳ್ಳು ಹೇಳಿ ಸಮ್ಮತಿ ತಗೊಂಡದ್ದಲ್ಲ ಅಂತ ಅನಿಸ್ತದೆ.
ಹ್ಮ್
ಮತ್ತೆ ಈಗಿನ ದಿನಗಳಲ್ಲಿ ನಾವು ನೋಡುವಂತಾದ್ರೆ ಈ ಪ್ರಾಮಿಸ್ ಟು ಮ್ಯಾರೇಜ್ ಅಂತ ಹೇಳೋದು ಇಲ್ಲದೆ, ಇದು ಯಾವುದೂ ಇಲ್ಲದೆ, ಪ್ರಾಮಿಸ್ ಇಲ್ಲದೆ ಇಬ್ಬರು ಸಮ್ಮತಿಯಲ್ಲಿ, ಇಬ್ಬರಿಗೂ ಗೊತ್ತಿರ್ತದೆ ಮದುವೆ ಆಗಿರುವುದಿಲ್ಲ ಅಂತ ಹೇಳಿ, ಅಂತ ಸಂದರ್ಭದಲ್ಲಿ ಲೈಂಗಿಕ ಸಂಪರ್ಕ ಸಂಪರ್ಕಗಳಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಮನೆಯವರಿಗೆ ಗೊತ್ತಾಗಿ ಸಡನ್ ಆಗಿ ಅದು ರೇಪ್ ಆಗಿ ಇಂಥ ಪ್ರಕರಣಗಳು ಕೂಡ ಹಲವಾರು ನಡೀತದೆ.
ಓಕೆ. ಈಗ ಒಂದು ಊರಲ್ಲಿ ಇತ್ತೀಚೆಗೆ ಒಂದಾಯಿತು, ಇಬ್ಬರಿಗೆ ವಯಸ್ಸಾಗಿದೆ, ಸೆಕ್ಸ್ ಆಗಿದೆ, ಗರ್ಭಿಣಿ ಆಗಿದ್ದಾಳೆ, ಮಗು ಆಗಿದ್ದಾಳೆ. ಈಗ ಅವ ಮದುವೆ ಆಗುದಿಲ್ಲ ಅಂತ ಅವ ಹಠ ಕೂತ್ಕೊಂಡ್ರೆ ಕಾನೂನು ಒತ್ತಾಯ ಮಾಡಿ ಮದುವೆ ಮಾಡಿಸ್ಲಿಕ್ಕೆ ಆಗತ್ತಾ?
ಕಾನೂನು ಒತ್ತಾಯ ಮಾಡಿ ಮದುವೆ ಮಾಡಿಸ್ಲಿಕ್ಕೆ ಆಗುದಿಲ್ಲ. ಕಾನೂನು ಅವನು ಪ್ರಾಮಿಸ್ ಅನ್ನು ಬ್ರೇಕ್ ಮಾಡಿ ಏನು ಆಕ್ಟ್ ಮಾಡಿದಾನೆ ಅದು ರೇಪ್ ಅಂತ ಕನ್ಸಿಡರ್ ಆಗುತ್ತೆ. ಈಗಾಗಲೇ ಹೇಳಿದ ಹಾಗೆ ಅವನಿಗೆ ಶಿಕ್ಷೆಯನ್ನು ಕೊಡ್ಬೋದೇ ವಿನಃ ನೀನು ಮದುವೆ ಆಗ್ಲೇಬೇಕು ಅಂತ ಹೇಳಿ ಒಬ್ಬನನ್ನ ಫೋರ್ಸ್ ಮಾಡುವಂತ ಇದು ಕಾನೂನಿಗಿಲ್ಲ.
ಹ್ಮ್ ಓಕೆ.
ಅದು ಕೋರ್ಟ್ ಕೂಡ ಅವರಿಗೆ ಆಪರ್ಚುನಿಟಿಯನ್ನು ಕೊಟ್ಟು ನೀವು ಮದುವೆ ಆಗ್ತೀರಾ ಆದ್ರೆ ಸೆಟಲ್ಮೆಂಟ್ ಆಗಿ ಮಾಡಿ.
ಹ್ಮ್
ಹ್ಯೂಮ್ ಇವನ್ ಕೋರ್ಟಲ್ಲಿ ಇರುವಂತವ್ರು ಜಡ್ಜ್ ಕೂಡ ಮನುಷ್ಯರೇ, ಅವರು ಎಲ್ಲಾರು ಸರಿ ಆಗ್ಲಿಕ್ಕೆ ಆಗ್ತದ ಅಂತ ನೂರಾರು ಅಪಾರ್ಚುನಿಟಿ ಕೊಡ್ತಾರೆ, ಪುನಃ ನೀವು ಮಾತಾಡಿ ಅಂತ ಹೇಳುವ ಅವಕಾಶಗಳನ್ನು ಕೊಡ್ತಾರೆ.
ಹ್ಮ್ ಓಕೆ. ಹ್ಮ್
ಇನ್ನು ಈ ಪ್ರಕರಣದಲ್ಲಿ ಅವರು ಮದುವೆ ಆಗ್ಬೇಕು ಅಂತ ಇಚ್ಛೆ ಪಟ್ರು. ಇನ್ನೊಂದು ಕೆಲವು ಪ್ರಕರಣದಲ್ಲಿ ನಾವು ನೋಡುವಂತಾದ್ರೆ, ಇನ್ನಿನ್ನ ಬರುವ ಜನರೇಷನಲ್ಲಿ ನಾವು ನೋಡೋದಂತಾದ್ರೆ, ಗರ್ಭಿಣಿ ಆದ ನಂತರ ಹುಡುಗಿಗೆ ಮದುವೆ ಆಗ್ಬೇಕು ಅಂತ ಇಲ್ಲದೆ ಇರ್ಬೋದು.
ಹ್ಮ್
ಹಾಗಾಗಿ ಗರ್ಭಿಣಿ ಆದ ಒಂದೇ ಕಾರಣಕ್ಕೆ ಹುಡುಗ ಮದುವೆ ಆಗ್ಬೇಕು ಅಂತ ಹೇಳೋ ಕಂಪಲ್ಷನ್ ಕಾನೂನು ಕ್ರಿಯೇಟ್ ಮಾಡಲಿಲ್ಲ.
ಹ್ಮ್ ಓಕೆ. ಸೊ ಒಟ್ಟಿನಲ್ಲಿ ಅತ್ಯಾಚಾರ ಮತ್ತು ಸಮ್ಮತಿ ಪೂರ್ವ ಲೈಂಗಿಕ ಕ್ರಿಯೆ ಇದ್ರ ಬಗ್ಗೆ ಒಂದು ಸಪೂರ ಎಳೆ ಉಂಟು ಅಂತ ಅನಿಸ್ತಾ ಉಂಟು. ಅದನ್ನು ಬಹುಶಃ ನ್ಯಾಯಮೂರ್ತಿಗಳು ನ್ಯಾಯಮೂರ್ತಿಗಳು ಅವರ ವಿವೇಚನೆ ಆಧಾರದ ಮೇಲೆ ನಿರ್ಧಾರ ಮಾಡ್ತಾರೆ.
ಹೌದೌದು, ಪ್ರಕರಣದಿಂದ ಪ್ರಕರಣಕ್ಕೆ ಅದರ ಏನು ಇಂಟರ್ಪ್ರಿಟೇಷನ್ ಚೇಂಜ್ ಆಗ್ತದೆ.
ಹ್ಮ್
ನಾವು ದೇಶದಲ್ಲಿ ರೇಪ್ ಕೇಸಸ್ ಜಾಸ್ತಿ ಆಗ್ತಿದೆ, ಈ ಡಾಟಾವನ್ನು ಇಟ್ಕೊಂಡು ತುಂಬ ಜನ ಮಾತಾಡ್ತಾರೆ. ನಾನು ಮಂಗಳೂರಿನಲ್ಲಿ ಮಂಗಳೂರಿನ ಕೋರ್ಟಲ್ಲೇ ನೋಡೋದಂತಾದರೆ ಒಂದು ಏಳು ವರ್ಷದಿಂದ ನಾನು ನೋಡ್ತಾ ಇದ್ದೇನೆ, ರೇಪ್ಗಳ ಸಂಖ್ಯೆ ದೈಹಿಕವಾಗಿ ಬಲಾತ್ಕಾರ ನಾವು ಫಿಲ್ಮಲ್ಲೆಲ್ಲ ನೋಡುವ ಹಾಗೆ ಫೋರ್ಸ್ಫುಲ್ ಆಗುವಂಥದ್ದು ವರ್ಷಕ್ಕೆ ಒಂದು ಮೂರು ನಾಲ್ಕು ಆಗ್ತದೆ ಅಷ್ಟೇ.
ಹ್ಮ್ ಹ್ಮ್ ಓಕೆ.
ಉಳ್ದದ್ರಲ್ಲಿ ಒಂದು nearly eighty percent POCSO cases ಆಗ್ತದೆ.
ಹ್ಮ್
ಪೋಕ್ಸೋ ಕೇಸಸ್ಸಲ್ಲಿ ಏನು ಅಂತ ಹೇಳಿದರೆ, ಲವ್ ಮಾಡಿರ್ತಾರೆ, ಲವ್ ಮಾಡಿ ಆದಮೇಲೆ ಕಾಂಟ್ರಸೆಪ್ಟಿವ್ಸ್ ಏನು ಹಾಕಿರೋದಿಲ್ಲ, ಅವರು ಗರ್ಭಿಣಿ ಆಗ್ತಾರೆ, ಹಾಸ್ಪಿಟ್ಲಿಗೆ ಹೋಗ್ತಾರೆ.
ಹ್ಮ್ ಹೌದು
ಹಾಸ್ಪಿಟ್ಲಿಗೆ ಹೋಗುವಾಗ ಅಲ್ಲಿ ಕೇಸ್ ಆಗ್ತದೆ, ಅವರು ಅದನ್ನು ರಿಪೋರ್ಟ್ ಮಾಡಲೇಬೇಕಾಗ್ತದೆ.
ಹೌದು
ಅಂಥ ಸಂಖ್ಯೆ ಸುಮಾರು ಏಯ್ಟಿ ಪರ್ಸೆಂಟ್ ಇದೆ.
ಹ್ಮ್
ಇನ್ನೊಂದು ಹತ್ತು ಪರ್ಸೆಂಟ್ ಈ ಥರ ಪ್ರಾಮಿಸ್ ಟು ಮ್ಯಾರಿ ಈ ಥರದ ಕೇಸಸ್ ಇದೆ. ಅಲ್ಲಿ ಸಮ್ಮತಿ ಇರ್ತದೆ, ಆದರೆ ಸಮ್ಮತಿ ತಗೊಂಡದ್ದು ಸರಿಯಾ ತಪ್ಪಾ ಅಂತ ಹೇಳುವಂಥ ಪ್ರಶ್ನೆ ಇರ್ತದೆ. ಹಾಗಾಗಿ ರೇಪ್ಗಳ ಸಂಖ್ಯೆ ನಮ್ಮ ದಕ್ಷಿಣ ಕನ್ನಡವನ್ನು ನೋಡುದು ಅಂತಾದರೆ ಬೇರೆ ಕಡೆ ಕಂಪೇರ್ ಮಾಡಿದರೆ ಅಷ್ಟು ದೊಡ್ಡ ನಂಬರಲ್ಲಿ ಇಲ್ಲ.
ಓಕೆ.
ಹಾಗಾಗಿ ನಾವು ಡಾಟಾವನ್ನು ನೋಡಿ ರೇಪ್ಗಳ ಸಂಖ್ಯೆ ಜಾಸ್ತಿ ಆಗ್ತದೆ ಅಂತ ಯಾರ್ಯಾರು ಹೇಳ್ತಿದ್ದಾರೆ, ನನ್ನ ಪ್ರಕಾರ ಅದು ಸರಿಯಾದ ಇಂಟರ್ಪ್ರಿಟೇಷನ್ ಅಲ್ಲ ಅಂತ ಅನಿಸ್ತದೆ.
ಕೊನೆಯದಾಗಿ ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬಳು ವಿದ್ಯಾರ್ಥಿನಿ ಬೆಂಗಳೂರಲ್ಲಿರುವಂಥ ಒಬ್ಬ ಶಿಕ್ಷಕನ ಹತ್ರ ನೋಟ್ಸ್ ತಗೊಳ್ಲಿಕ್ಕಂತ ಹೋಗಿ ಆತನೊತ್ತಿಗೆ ಸೆಕ್ಸ್ ಆಗಿ ನಂತರ ಎರಡು ಮೂರು ಸಲ ಆತ ಬೇರೆಯವರೊಟ್ಟಿಗೆ ಸಹ ಸೆಕ್ಸ್ ಮಾಡಿಸಿ ಕೊನೆಗೆ ಅವಳು ಅವಳ ತಾಯಿಯ ಮೂಲಕ ಕೇಸ್ ದಾಖಲಿಸಿದ್ಲು ಅಂತ. ಅಂದ್ರೆ ಅವಳು ಇಲ್ಲಿಂದ ನಮ್ಮ ಜಿಲ್ಲೆಯಿಂದ ಬೆಂಗಳೂರಿಗೆ ಹೋಗಿ ಆತನೊಟ್ಟಿಗೆ ಸೆಕ್ಸ್ ಮಾಡಿದಕ್ಕ ಸಮ್ಮತಿ ಅಂತ ಅಂದ್ಕೊಳ್ಬೋದು, ಅದು ನೋಟ್ಸ್ ತಗೊಳ್ಳಿಕ್ಕೆ ಹೋದಾಗ ರೇಪ್ ಆಯಿತು ಅಂತ ಅಂದ್ಕೊಳ್ಳಿ, ಹೇಗೆ?
ಅಲ್ಲ, ನನಗೆ ಅದರ ಫ್ಯಾಕ್ಟ್ಸ್ ಗೊತ್ತಿಲ್ಲ. ಆದರೆ ವಿದ್ಯಾರ್ಥಿನಿ ಅಂತ ಹೇಳುವಾಗ ನಾನು ನನ್ನ ಪ್ರಕಾರ ಅಂಡರ್ ಏಜ್ಡ್ ಗರ್ಲ್ ಅಂತ ಅನ್ಕೊಳ್ಬೋದು.
ಓಕೆ.
ಹದಿನೆಂಟು ವರ್ಷಕ್ಕಿಂತ ಕೆಳಗಿನವರು ಸ್ವತಃ ಏನೂ ಮಾಡಿದ್ರು ಕೂಡ, ಅವಳೇ ನಾಳೆ ಬಂದು ನನ್ನ ಸಮ್ಮತಿ ಕೊಟ್ಟಿದ್ದೇನೆ ಅಂತ ಕೋರ್ಟಲ್ಲಿ ಹೇಳಿದ್ರು ಕೂಡ ನ್ಯಾಯಾಲಯದ ಕೈಗಳು ಕಟ್ಟಿ ಹಾಕಲ್ಪಟ್ಟಿದೆ.
ಹ್ಞೂ ಓಕೆ.
ಯಾಕೆಂತಂದ್ರೆ ಕಾನೂನು ಹೇಳ್ತದೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರಬೇಕಾದ್ರೆ ಒಬ್ಳಿಗೆ ಸೆಕ್ಸಿಗೆ ಸಮ್ಮತಿ ಕೊಡ್ಲಿಕ್ಕೆ ಯಾವುದೇ ಹಕ್ಕಿಲ್ಲ ಅಂತ.
ಹ್ಞೂ ಓಕೆ.
ಅದು ಅವರ ಪ್ರೊಟೆಕ್ಷನ್ಗೋಸ್ಕರ ಮಾಡಿರುವಂಥದ್ದು.
ಹೌದು.
ಹಾಗಾಗಿ ಅವಳೇ ಬಂದು ಅವಳು ಅಲ್ಲಿಗೆ ಹೋದ್ಲಾ,
ಹ್ಞೂ
ಅದು ಯಾವುದೇ ಡಿಫ್ರೆನ್ಸ್ ಆಗುದಿಲ್ಲ. ತುಂಬ ಸಲ ನಾನು ತುಂಬ ಜನ ಆರೋಪಿಗಳನ್ನ ಇಂಥ ಲವ್ ಪ್ರಕರಣಗಳಲ್ಲಿ ನಾನು ರೆಪ್ರೆಸೆಂಟ್ ಮಾಡಿದ್ದೇನೆ. ಅಲ್ಲಿ ಏನು ಏನಾಗ್ತದೆ ಅಂತ ಹೇಳಿ ಅವ್ರು ಹೇಳ್ತಾರೆ, ಅವಳೇ ಬಂದಿದ್ದಾಳೆ ನನ್ನ ಹತ್ರ, ಅವಳೇ ನನ್ನ ಲವ್ ಮಾಡು ಅಂತ ಕೇಳ್ತಿದ್ದಾಳೆ, ನಾನು ನನ್ನ ಮೆಸೇಜಸ್ ತೋರಿಸ್ತೇನೆ, ಚಾಟ್ಸ್ ತೋರಿಸ್ತೇನೆ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಆದರೆ ಯಾವಾಗ ಅವಳು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದಾಳೋ ಇದು ಯಾವ ಕನ್ಸಿಡರೇಷನ್ ಬರುವುದಿಲ್ಲ. ನಾವು ಚಾಟ್ ತೋರಿಸಿ ಅವಳೇ ನಮ್ಮ ಮೈ ಮೇಲೆ ಬಂದು ಬಿದ್ಲು ಅಂತ ಹೇಳುವಂತಹ ಏನು ಆರ್ಗ್ಯುಮೆಂಟ್ ಇದೆಯಲ್ಲ, ಫಾರ್ ಸಿಂಪ್ಲಿಫಿಕೇಶನ್ ನಾನು ಹೇಳುದು, ಆ ಆರ್ಗ್ಯುಮೆಂಟ್ ಸಸ್ಟೈನ್ ಆಗುದಿಲ್ಲ.
ಹ್ಞೂ ಹೌದು.
ಯಾಕೆಂದ್ರೆ ಕಾನೂನು ಹೇಳ್ತದೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ರೆ ಅವರಿಗೆ ಸಮ್ಮತಿ ಕೊಡುವಂತ ಹಕ್ಕೇ ಇಲ್ಲ.
ಹ್ಞೂ
ಹಾಗಾಗಿ ಅವರಿಂದ ತಗೊಂಡ ಸಮ್ಮತಿಗೆ
ಏನು
ಕಾನೂನಿನ ಮಾನ್ಯತೆ ಇಲ್ಲ ಅಂತ ಹೇಳ್ತದೆ.
ಹಾಗಿದ್ರೆ ಅವಳಿಗೆ ಸಮ್ಮತಿ ಕೊಟ್ಟಾಗ ಹದಿನೇಳಾಗಿ ಕೇಸ್ ದಾಖಲಿಸುವಾಗ ಹತ್ತೊಂಬತ್ತಾದ್ರೆ ಆಗ ಸಹ ಅದು ರೇಪ್ ರೇಪ್.
ಹಾ, ಯಾವಾಗ ಇನ್ಸಿಡೆಂಟ್ ಆಗಿದೆ ಅಂತ, ಇನ್ಸಿಡೆಂಟ್ ಯಾವಾಗ ಆಗಿದೆ, ಫಿಸಿಕಲ್ ಆಕ್ಟ್, ದೈಹಿಕ ಸಂಭೋಗ ಯಾವಾಗ ಆಗಿದೆ, ಲೈಂಗಿಕ ಸಂಭೋಗ ಯಾವಾಗ ಆಗಿದೆ, ಅದು ಮ್ಯಾಟರ್ ಆಗ್ತದೆ.
ಹೌದು ಹೌದು
ಡೇಟ್ ಆಫ್ ಕಂಪ್ಲೇಂಟ್ ಮ್ಯಾಟರ್ ಆಗುದಿಲ್ಲ.
ಹೌದು
ಈ ಬಗ್ಗೆ ಈ ಲವ್ ಪ್ರಕ್ ಲವ್ ಕೇಸಸ್ ಜಾಸ್ತಿ ಆಗಿ ರಿಲೇಶನ್ಶಿಪ್ ಸಮಯದಲ್ಲಿ ಸ ಲೈಂಗಿಕ ಸಂಪರ್ಕ ಆಗಿ ಅದಾದ ನಂತರ ಈ ಥರ ಕೇಸ್ ಆಗುದ್ರ ಬಗ್ಗೆ ತುಂಬ ಸಲ ಕೋರ್ಟಿಗೆ ಕೇಸ್ ಬಂದಾಗ ನ್ಯಾಯಮೂರ್ತಿಗಳು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಹೌದು
ಏನು ಅಂತ ಹೇಳಿದ್ರೆ, ಭಾರತದಲ್ಲಿ ಲೈಂಗಿಕ ಕ್ರಿಯೆಗೆ ಸಮ್ಮತಿ ಕೊಡುವಂತಹ ವಯಸ್ಸು ಹದಿನೆಂಟು.
ಹೌದು
ಈಗ ಪಾಶ್ಚಾತ್ಯ ಕೆಲವು ದೇಶಗಳನ್ನು ನೋಡಿದರೆ ಕೆಲವು ಕಡೆ ಹದಿನಾಲ್ಕಿದೆ, ಕೆಲವು ಕಡೆ ಹದಿನಾರು ಇದೆ.
ಈ ನಾವು ಸಮಾಜವನ್ನು ನೋಡಿದ್ರೆ ಸಮಾಜ ಒಂದು ರೀತಿಯ ಒಂದು ಕಡೆಯಲ್ಲಿ ಸಮಾಜ ಹೇಳ್ತದೆ ಹದಿನೆಂಟು ಇರುವುದು ಸರಿ ಇದೆ ಅಂತ ಹೇಳ್ತದೆ.
ಹ್ಮ್
ಆದರೆ ಕೋರ್ಟ್ನಲ್ಲಿ ಕೇಸಸ್ ಬರಬೇಕಾದ್ರೆ ಅಲ್ಲಿ ಯಾರು ತುಂಬ ಕೆಟ್ಟ ಮನುಷ್ಯರು ಈ ಕೇಸಲ್ಲಿ ಆಪಾದಿತರಾಗಿ ಬರುವಂಥದ್ದಲ್ಲ.
ಹ್ಮ್
ಸಹಜವಾಗಿ ಪ್ರೀತಿ ಅಥವಾ ಪ್ರೇಮ ಮಾಡಿಕೊಂಡು ನನಗೆ ಇನ್ನೊಬ್ಬ ಜೊತೆ ಬದುಕಬೇಕು ಅಂತ ಹೇಳುವ ಆಸೆಯನ್ನು ಇಟ್ಕೊಂಡು ಅವ್ರು ಲವ್ ಮಾಡ್ತಾರೆ. ಸಹಜವಾಗಿ, ಮಾನವ ಸಹಜವಾಗಿ ದೈಹಿಕ ಸಂಪರ್ಕ ಆಗ್ತದೆ, ಅವರು ಜೈಲಲ್ಲಿ ಇರಬೇಕಾಗ್ತದೆ. ಆಗ ಈ ವಿಷಯದ ಬಗ್ಗೆ ನ್ಯಾಯಮೂರ್ತಿಗಳು ಮಾತಾಡ್ತಾ ಹೇಳ್ತಾರೆ, ಪೋಕ್ಸೋ ಆಕ್ಟ್ ಮಾಡಿದ್ದು ಈ ತರದ ರಿಲೇಶನ್ಶಿಪ್ ಅಲ್ಲಿದ್ದು ಸೆಕ್ಸ್ ಮಾಡಿದವರಿಗೆ ಶಿಕ್ಷೆ ಕೊಡ್ಲಿಕ್ಕಲ್ಲ, ಹಾಗಾಗಿ ನಮ್ಮ ದೇಶದಲ್ಲಿ ಕಾನೂನು ಬದಲಾವಣೆ ಆಗ್ಬೇಕಿದೆ, ಲೈಂಗಿಕ ಕ್ರಿಯೆಗೆ ಸಮ್ಮತಿ ಕೊಡುವಂತ ವಯಸ್ಸೇನಿದೆ ಅದನ್ನು ಕಡಿಮೆ ಮಾಡಬೇಕು ಅಂತ ನ್ಯಾಯಮೂರ್ತಿಗಳು ಅಭಿಪ್ರಾಯ ಪಟ್ಟಿದ್ದಾರೆ.
ಹ್ಮ್ ಹ್ಮ್
ಆದರೆ ಆ ನಿರ್ಧಾರವನ್ನ ಸಮಾಜ ಅದೇ ರೀತಿ ಪಾರ್ಲಿಮೆಂಟ್ ಮಾಡಬೇಕು. ಯಾಕೆಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಮದುವೆಗೆ ಸಮ್ಮತಿ ಕೊಡುವಂತ ವಯಸ್ಸು ಹದಿನೆಂಟು, ಮದುವೆ ಆಗ್ಲಿಕ್ಕೆ ಹೆಣ್ಣು ಮಗಳಿಗೆ ಹದಿನೆಂಟು, ಹುಡುಗನಿಗೆ ಇಪ್ಪತ್ತೊಂದು.
ಹ್ಮ್ ಹ್ಮ್
ಈಗ ಹದಿನೆಂಟರಿಂದ ನಾವು ಹದಿನಾರಕ್ಕೆ ಮುಂದಿನ ದಿವಸದಲ್ಲಿ ಇಳಿಸುದು ಅಂತಾದ್ರೆ ಮದುವೆಗಿಂತ ಮೊದಲು ಲೈಂಗಿಕ ಕ್ರಿಯೆಗೆ ಸಮ್ಮತಿ ಕೊಡುವಂತಹ ಪರಿಸ್ಥಿತಿ ಸಮಾಜ ಒಪ್ಪಬಹುದಾ?
ಹ್ಮ್
ಇದು ಸಮಾಜದಲ್ಲಿ ಚರ್ಚೆಯಾಗಿ ನಾಳೆ ಕಾನೂನಾಗಬೇಕಾದಂಥ ವಿಷಯ.
ಹ್ಮ್
ನಾವು ಒಂದು ಕಡೆ ಕನ್ಸರ್ವೇಟಿವ್ ಆಗಿ ಯೋಚನೆ ಮಾಡುದು ಅಂತಂದ್ರೆ ಇದು ದೊಡ್ಡ ಚೇಂಜ್ ನಮ್ಮ ದೇಶದಲ್ಲಿ ಬರಬಾರ್ದು ಅಂತ ಅನ್ಕೊಳ್ಬೋದು. ಆದ್ರೆ ನಾವು ಕೋರ್ಟ್ಗಳಲ್ಲಿ ನೋಡಿದ್ರೆ ಅದರಲ್ಲಿ ಯಾರು ಆಪಾದಿತರು, ಪೋಕ್ಸೋ ಕೇಟ ಕೇಸಲ್ಲಿ ಆಪಾದಿತರಾಗಿ ಯಾರು ಬರ್ತಾರಲ್ಲ ಅವ್ರನ್ನ ನೋಡ್ಬೇಕಾದ್ರೆ ನಮಗೆ ತುಂಬಾ ನೋವಾಗ್ತದೆ. ಯಾಕೆಂತ ಹೇಳಿದ್ರೆ ಅವ್ರು ಯಾರಿಗೂ ಯಾರಿಗೂ ಹರ್ಟ್ ಮಾಡಬೇಕು, ನನಗೆ ಅತ್ಯಾಚಾರ ಮಾಡಬೇಕು ಅಂತ ಹೇಳೋ ಉದ್ದೇಶಕ್ಕೆ ಅವ್ರು ಮಾಡಿರೋದಿಲ್ಲ.
ಹ್ಮ್
ಇಬ್ರು ಪ್ರೀತಿಸುವ ಮನಸ್ಸುಗಳು ದೈಹಿಕವಾಗಿ ಒಂದಾಗ್ತಾರೆ, ಅವ್ರಿಗೆ ಒಟ್ಟಿಗೆ ಇರಬೇಕು ಅಂತ ಇರ್ತದೆ, ಮದುವೆ ಆಗ್ಬೇಕು ಅಂತ ಇರ್ತದೆ. ಆದರೆ ಕಾನೂನಿನ ಬಲೆಗೆ ಅವ್ರು ಸಿಕ್ಕಾಕೊಳ್ತಾರೆ. ಹಾಗಾಗಿ ಸಮಾಜ ಇದರ ಬಗ್ಗೆ ಯೋಚನೆ ಮಾಡಿ ಸಮ ಲೈಂಗಿಕರಿಗೆ ಸಮ್ಮತಿ ಕೊಡುವಂಥ ವಯಸ್ಸನ್ನು ಇಳಿಸ್ಬೇಕಾ ಅಥವಾ ಇದನ್ನು ಪ್ರಿವೆನ್ಷನ್ ಮಾಡ್ಲಿಕ್ಕೆ ಏನು ಪೋಕ್ಸೋ ಕೇಸಸ್ ಆಗ್ತಿದೆಯಲ್ಲ, ಇದು ಹೆಚ್ಚಾಗಿ ಯಾಕೆ ಆಗ್ತಿದೆ ಅಂತ ಹೇಳಿದ್ರೆ ಇದರ ಬಗ್ಗೆ ಜ ಜನರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಅವ್ರೇನು ಅನ್ಕೊಳ್ತಾರೆ, ಸಾಮಾನ್ಯ ಹುಡುಗರು ಏನು ಅನ್ಕೊಳ್ತಾರೆ, ಕಾಲೇಜ್ ವಯಸ್ಸಿನ ಹುಡುಗರು ಏನು ಅನ್ಕೊಳ್ತಾರೆ ಅಂತ ಹೇಳಿದ್ರೆ, ಹುಡುಗಿ ಸಮ್ಮತಿ ಕೊಟ್ರೆ ನಾನು ಲೈಂಗಿಕ ಕ್ರಿಯೆ ಮಾಡ್ಬೋದು, ಸೆಕ್ಸ್ ಮಾಡ್ಬೋದು ಅಂತ ಅನ್ಕೊಳ್ತಾರೆ.
ಹ್ಮ್
ಆದ್ರೆ ಸಮಸ್ಯೆ ಅವರಿಗೆ ಈ ಸಮಸ್ಯೆ ಅರಿವಿಲ್ಲ. ಹದಿನೆಂಟು ವರ್ಷಕ್ಕಿಂತ ಕೆಳಗಿನವಳಿಗೆ ಸಮ್ಮತಿ ಕೊಡುವಂತ ಹಕ್ಕಿಲ್ಲ, ಅವಳು ಕೊಟ್ಟರು ಕೂಡ ಅದಕ್ಕೆ ಕಾನೂನಿನ ಮಾನ್ಯತೆ ಇಲ್ಲ ಅಂತ ಹೇಳುವಂಥದ್ದನ್ನ ಅವ್ರ ಅರ್ಥವೇ ಮಾಡಿಕೊಳ್ಳುವುದಿಲ್ಲ.
ಓಕೆ
ಹಾಗಾಗಿ ಕಾನೂನಿನ ಅರಿವಿನ ಅಗತ್ಯತೆ ಜಾಸ್ತಿ ಇದೆ ಅಂತ ಅನಿಸ್ತದೆ.
ಓಕೆ, ತುಂಬ ಧನ್ಯವಾದ ವಕೀಲರೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.